ಕನ್ನಡದ ಎಲ್ಲ ಮನಸ್ಸುಗಳಿಗೆ ನನ್ನ ಶರಣು. ಕರುನಾಡಿನ ಸಾಂಸ್ಕೃತಿಕ ನಾಯಕ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು ತಮಗೆಲ್ಲ. ನಾನು ಇವತ್ತು ನಿಮ್ಮ ಮುಂದೆ ಬಸವಣ್ಣನ ಕುರಿತಾದ ಒಂದು ಕವಿತೆಯನ್ನು ವಾಚನ ಮಾಡ್ತಾ ಇದ್ದೇನೆ, ದಯವಿಟ್ಟು ಆಲಿಸಿ. ಕವಿತೆಯ ಶೀರ್ಷಿಕೆ ಬಾ ಬುವಿಗೆ ಬಸವಣ್ಣ. ಲೋಕವ ಮುತ್ತಿವೆ ಶೋಕದ ಮೋಡ ಒಡಮೂಡೋ ಓ ಮಿಂಚೆ, ಇಳೆಗಿಳಿಯುತ್ತಲಿ ಬೆರಗಿನ ಬೆಳಗನು ಕೊಡಮಾಡೋ ಶುಭದಂಚೆ. ಬಾ ಬುವಿಗೆ ಬಸವಣ್ಣ ಅಭಯದೊಲು ಅವತರಿಸು, ಸಮತೆ ಮಮತೆಯ ಪೂರ್ಣ ಮನುಜಾವತಾರ. ಕವಿದು ಕಾಡಿದೆ ಮತ್ತೆ ಜಾತಿ ಮತದ ಕುಲದಿರಳು, ಕವಿದು ಕಾಡಿದೆ ಮತ್ತೆ ಜಾತಿ ಮತ ಕುಲದಿರುಳು. ಎತ್ತು ಬಾ ಜಗಜ್ಯೋತಿ ನಿತ್ಯಾವತಾರ, ಎತ್ತು ಬಾ ಜಗಜ್ಯೋತಿ ನಿತ್ಯಾವತಾರ. ದಿಕ್ಕೆಟ್ಟ ದಮನಿತರ ದಾರಿದೆಯ ದನಿಯಾಗು, ಅಡಿಗಡಿಗೆ ಗುರಿ ತೋರಿ ದಿಟದ ದಿಕ್ಕಾಗು, ಅಡಿಗಡಿಗೆ ಗುರಿ ತೋರಿ ದಿಟದ ದಿಕ್ಕಾಗು. ಮಾಯಕರ ಸಂಸ್ಕರಿಸಿ ಕಾಯಕದ ಕೈಲಾಸ ಭುವಿಗಿರಿಸಿ ಭಾವೈಕ್ಯ ಬೆಳೆಸಿ ಬೆಳಕಾಗು. ಕೊನೆಗೊಳಿಸು ದಾರುಣದ ಲಿಂಗಭೇದವನೆಲ್ಲ, ಕೊನೆಗೊಳಿಸು ದಾರುಣದ ಲಿಂಗಭೇದವನೆಲ್ಲ. ನ್ಯಾಯನೀತಿಯ ಆತ್ಮದರಿವ ಹರಿಕಾರ, ಮಾನವೀಯತೆ ಮೆರೆಸಿ ಒರೆ ವಚನದೋಂಕಾರ, ಮಾನವೀಯತೆ ಮೆರೆಸಿ ಒರೆ ವಚನದೋಂಕಾರ. ಹೇ ಭಕ್ತ, ಹೇ ಮುಕ್ತ, ಹೇ ಕ್ರಾಂತಿಕಾರ, ಹೇ ಕ್ರಾಂತಿಕಾರ. ಬಡವ, ಬಲ್ಲಿದ, ಶಕ್ತ, ನಿಶಕ್ತ, ಬಿಳಿ, ಕರಿಯ ತರತಮದ ಮುಳ್ಕಳೆಯ ಬೇರ್ಕಿತ್ತು ಬಿಸುಟು, ತರತಮದ ಮುಳ್ಕಳೆಯ ಬೇರ್ಕಿತ್ತು ಬಿಸುಡು. ಹೈರಾಣದೀ ಇಳೆಯ ಕಲ್ಯಾಣವಾಗಿಸಲು ಸರ್ವೋದಯದ ಬೆಳೆಯ ಸುಗ್ಗಿಯನ್ನು ಮಾಡು. ಅಳಿಸುತ್ತಲಿ ಅಜ್ಞಾನ, ಹೊಳೆಸುತ್ತಲಿ ಸುಜ್ಞಾನ, ವಿಶ್ವಪಥ ಹಿಡಿಸೆಮಗೆ ವೀರಾವತಾರ. ನೆಲ ಗಾಳಿ ಜಲ ಗಗನ ರವಿ ಏಕ ನಮದೆಂದು, ನೆಲ ಗಾಳಿ ಜಲ ಗಗನ ರವಿ ಏಕ ನಮದೆಂದು ಭವ ದಿವಕ್ಕೆ ಮುನ್ನಡೆಸೋ ಧೀರಾವತಾರ, ಭವ ದಿವಕ್ಕೆ ಮುನ್ನಡೆಸೋ ಧೀರಾವತಾರ, ಧೀರಾವತಾರ. ಶರಣ.